ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಸದ್ಯ ತುಳಸಿ ಸತ್ತಿದ್ದಾಳೆಂದು ಹೇಳಲಾಗುತ್ತಲಿದೆ. ಇದು ನಿಜವಾ ಅಥವಾ ಸುಳ್ಳ ಅಥವಾ ತುಳಸಿ ಪಾತ್ರವು ಬದಲಾವಣೆಯನ್ನು ಕಾಣಲಿದೆಯಾ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಅಣ್ಣ ತಂಗಿ ಧಾರಾವಾಹಿಯಲ್ಲಿ ತಂಗಿಯ ಪಾತ್ರಧಾರಿ ತುಳಸಿ ಸತ್ತಿದ್ದಾಳೆ ಎಂದರೆ ಪ್ರೇಕ್ಷಕರಲ್ಲಿ ಹಲವಾರು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಹಾಗಾದರೆ ಮುಂದೆ ಧಾರಾವಾಹಿ ಹೇಗೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತಲೇ ಇರುತ್ತವೆ. ಹೀಗಾಗಿ ತುಳಸಿ ಪಾತ್ರವು ಅಂತ್ಯವನ್ನು ಕಾಣುವುದಿಲ್ಲ. ಆದರೆ ತುಳಸಿ ಪಾತ್ರದ ಬದಲಾವಣೆ ಆಗುವ ಸಾಧ್ಯತೆ ಇದೆ ಎಂದು ಸಹಿತ ಹೇಳಲಾಗಿದೆ. ಸದ್ಯ ತುಳಸಿ ಪಾತ್ರವನ್ನು ಅಖಿಲ ಅವರು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು ಮತ್ತು ಪ್ರೇಕ್ಷಕರಿಗೆ ಸಹಿತ ಅವರ ನಟನೆ ಇಷ್ಟವಾಗಿತ್ತು. ಕೆಲವೊಮ್ಮೆ ನಟಿ ಅಥವಾ ನಟರು ಧಾರಾವಾಹಿಯನ್ನು ಬಿಟ್ಟಾಗ ಈ ರೀತಿಯ ಸಂಚಿಕೆಗಳನ್ನು ರೂಪಿಸಿ ಆ ಜಾಗಕ್ಕೆ ಬೇರೆ ನಟಿ ಅಥವಾ ನಟರನ್ನು ತರುವುದು ಸೀರಿಯಲ್ ತಂಡದ ಉದ್ದೇಶವಾಗಿರುತ್ತದೆ. ಹೀಗಾಗಿ ತುಳಸಿ ಪಾತ್ರವು ಬದಲಾವಣೆಯನ್ನು ಕಾಣಬಹುದು, ಇಲ್ಲವಾದರೆ ಅಖಿಲ ಅವರೇ ಸ್ವಲ್ಪ ದಿನಗಳ ನಂತರ ಧಾರಾವಾಹಿಯಲ್ಲಿ ಮುಂದುವರೆಯುವ ಎಲ್ಲ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಲಿದೆ. ನಿಮ್ಮ ಪ್ರಕಾರ ತುಳಸಿ ಪಾತ್ರಕ್ಕೆ ಅಖಿಲ ಅವರೇ ಮುಂದುವರಿಯಬೇಕಾ ಅಥವಾ ಬೇರೊಬ್ಬ ನಟಿ ಬಂದರೆ ಅವರನ್ನು ನೀವು ಯಾವ ರೀತಿಯಾಗಿ ಸ್ವೀಕರಿಸುತ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.